ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಹುಣ್ಣಿಮೆಯ ದಿನ ಎಂದರೆ ಅತ್ಯಂತ ಮಂಗಳಕರ ದಿನ ಎಂದು ಪರಿಗಣನೆ ಮಾಡಲಾಗುತ್ತದೆ. ಪ್ರತಿ ಮಾಸದ ಶುಕ್ಲ ಪಕ್ಷದ ಹದಿನೈದನೆಯ ದಿನವೇ ಹುಣ್ಣಿಮೆಯ ದಿನ. ಈ ಹುಣ್ಣಿಮೆಯ ದಿನ ಅಥವಾ ಪೌರ್ಣಿಮೆಯ ದಿನ ಚಂದ್ರ ತನ್ನ ಪೂರ್ಣ ತೇಜಸ್ಸಿನೊಂದಿಗೆ ಪ್ರಕಾಶಿಸುತ್ತಾನೆ. ಹಾಗಾಗಿಯೇ ಧನಾತ್ಮಕ ಶಕ್ತಿ ಉತ್ತುಂಗದಲ್ಲಿರುವಂತಹ ಸುಸಮಯವಿದಾಗಿರುತ್ತದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬರುವ ಹನುಮ ಜಯಂತಿ, ಹೋಳಿ ಹಬ್ಬ, ಗುರುಪೌರ್ಣಿಮೆ, ರಕ್ಷಾಬಂಧನ, ದತ್ತ ಜಯಂತಿಯಂತಹ ಪ್ರಮುಖ ಹಬ್ಬಗಳೆಲ್ಲವೂ ಹುಣ್ಣಿಮೆಯ ದಿನವೇ ಬರುವುದು ಮತ್ತೊಂದು ವಿಶೇಷ. ವರ್ಷದಲ್ಲಿ ಬರುವ ಹನ್ನೆರಡು ಹುಣ್ಣಿಮೆಗಳಿಗೂ ಸಹ ವಿಶೇಷವಾದ ಧಾರ್ಮಿಕ ಮಹತ್ವಗಳಿವೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ಮತ್ತು ಜಾನಪದ ಪರಂಪರೆಯಲ್ಲಿಯೇ ಬಹಳ ದೊಡ್ಡ ಸ್ಥಾನವನ್ನು ಪಡೆದಿರುವಂತಹ ಹುಣ್ಣಿಮೆ ಎಂದರೆ ಅದು ಭರತ ಹುಣ್ಣಿಮೆ. ಹಿಂದೂ ಪಂಚಾಂಗದ ಮಾಘ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯೇ ಭರತ ಹುಣ್ಣಿಮೆ. ಇದನ್ನು ಶಕ್ತಿ ದೇವತೆಯ ಆರಾಧನೆಯ ವಿಶೇಷ ದಿನವೆಂದೇ ಪರಿಗಣನೆ ಮಾಡಲಾಗುತ್ತದೆ. ನಮ್ಮ ಕರ್ನಾಟಕದ ಎರಡು ಅತಿದೊಡ್ಡ ಜಾತ್ರೆಗಳು ನಡೆಯುವಂತಹ ಶುಭ ದಿನವೂ ಸಹ ಇದೇ ಭರತ ಹುಣ್ಣಿಮೆ. ಈ ವರ್ಷದ ಭರತ ಹುಣ್ಣಿಮೆ ಫೆಬ್ರವರಿ ಒಂದನೆಯ ತಾರೀಕು ರವಿವಾರದಂದು ಬಂದಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಭರತ ಹುಣ್ಣಿಮೆಯ ಪೌರಾಣಿಕ ಹಿನ್ನೆಲೆಯನ್ನು, ಈ ದಿನ ನಮ್ಮ ಕರ್ನಾಟಕದಲ್ಲಿ ನಡೆಯುವಂತಹ ಎರಡು ಬಹುದೊಡ್ಡ ಜಾತ್ರಾ ಉತ್ಸವಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಭರತ ಹುಣ್ಣಿಮೆಯ ಪೌರಾಣಿಕ ಹಿನ್ನೆಲೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಗುರು ಪರಶುರಾಮರು ತಮ್ಮ ತಂದೆ ಜಮದಗ್ನಿ ಮಹರ್ಷಿಗಳ ಆಜ್ಞೆಯಂತೆ ತಾಯಿ ರೇಣುಕಾಂಬ ದೇವಿಯ ಶಿರಚ್ಛೇದವನ್ನು ಮಾಡಿದ ನಂತರ ತಂದೆಯಿಂದ ವರವನ್ನು ಪಡೆದುಕೊಂಡು ಭರತ ಹುಣ್ಣಿಮೆಯ ದಿನದಂದೇ ರೇಣುಕಾಂಬ ದೇವಿಯನ್ನು ಮತ್ತೆ ಜೀವಂತಗೊಳಿಸಿದರು. ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರ ಇದೇ ಭರತ ಹುಣ್ಣಿಮೆಯ ದಿನ ಶಿವಪರಮಾತ್ಮರ ಅವತಾರ ಸ್ವರೂಪಿಯಾದ ಶ್ರೀ ಮೈಲಾರಲಿಂಗೇಶ್ವರರು ಮಣಿ ಮತ್ತು ಮಲ್ಲಾಸುರ ಎಂಬ ದೈತ್ಯರನ್ನು ಸಂಹರಿಸಿದರಂತೆ. ಇದರ ನೆನಪಿಗಾಗಿಯೇ ಈ ದಿನ ಮೈಲಾರ ಕ್ಷೇತ್ರದಲ್ಲಿ ವಿಶೇಷವಾದ karnika ಮಹೋತ್ಸವ ಜರುಗುತ್ತದೆ. ಭರತ ಹುಣ್ಣಿಮೆಯ ಆಚರಣೆಗಳು. ಪವಿತ್ರ ಸ್ನಾನ. ಪೌರಾಣಿಕ ನಂಬಿಕೆಯಂತೆ ಮಾಘ ಮಾಸದಲ್ಲಿ ಎಲ್ಲ ದೇವತೆಗಳೂ ಸಹ ಭೂವಸುಂದರಿಗೆ ಬಂದು ಪವಿತ್ರ ನದಿಗಳಲ್ಲಿ ವಾಸ ಮಾಡುತ್ತಾರಂತೆ. ಈ ಮಾಘ ಮಾಸದ ಹುಣ್ಣಿಮೆಯ ದಿನ ಭರತ ಹುಣ್ಣಿಮೆ ಎಂದು ಈ ದೈವಿಕ ಶಕ್ತಿ ಉತ್ತುಂಗದಲ್ಲಿರುತ್ತದೆ ಎಂಬ ನಂಬಿಕೆ ಇದೆ. ಆದ್ದರಿಂದಲೇ ಭರತ ಹುಣ್ಣಿಮೆಯ ದಿನ ಸೂರ್ಯೋದಯಕ್ಕೂ ಮುನ್ನ ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡುವುದರಿಂದ ದೈವಿಕ ಆಶೀರ್ವಾದ ನಮ್ಮದಾಗುತ್ತದೆ. ಈ ದಿನ ಮಾಡುವಂತಹ ಸ್ನಾನ ಜನ್ಮ ಜನ್ಮಾಂತರಗಳ ಪಾಪಕರ್ಮಗಳನ್ನೆಲ್ಲ ತೊಳೆದು ಹಾಕುತ್ತದೆ.
ಇಡೀ ಮಾಘ ಮಾಸದ ಸ್ನಾನದ ಫಲ ಭರತ ಹುಣ್ಣಿಮೆಯ ಒಂದೇ ದಿನ ಮಾಡುವ ಪವಿತ್ರ ನದಿ ಸ್ನಾನದಿಂದ ದೊರೆಯುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಮನೆಯಲ್ಲಿಯೇ ಸ್ನಾನ ಮಾಡುವಂತಹ ಜನರು ಸ್ನಾನದ ನೀರಿಗೆ ಗಂಗಾಜಲವನ್ನು ಬೆರೆಸಿಯೂ ಸ್ನಾನ ಮಾಡಬಹುದು. ಶಕ್ತಿ ದೇವತೆಗಳ ಆರಾಧನೆ. ಭರತ ಹುಣ್ಣಿಮೆಯ ದಿನ ಆದಿಶಕ್ತಿಯ ವಿವಿಧ ರೂಪಗಳನ್ನು ಬಹಳ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಸವದತ್ತಿಯ ಯಲ್ಲಮ್ಮ, ಹುಲಿಗೆಮ್ಮ, ಚಂದ್ರಗುತ್ತಿಯ ರೇಣುಕಮ್ಮ ಹಾಗೂ ಉಚ್ಚಂಗಿ ದೇವಿಯರ ದೇವಸ್ಥಾನಗಳಲ್ಲಿಯೂ ಸಹ ಈ ದಿನದಂದು ವಿಶೇಷ ಪೂಜೆಗಳು ನೆರವೇರುತ್ತವೆ. ದೇವರಿಗೆ ಹೋಳಿಗೆ ಅಥವಾ ಕಡುಬುಗಳನ್ನು ಸಿದ್ಧಪಡಿಸಿ ನೈವೇದ್ಯವನ್ನಾಗಿ ಮಾಡಲಾಗುತ್ತದೆ. ಶಕ್ತಿ ದೇವತೆಗಳನ್ನು ಈ ದಿನ ಪೂಜಿಸುವುದರಿಂದ ಮನೆಯಲ್ಲಿ ದಾರಿದ್ರ್ಯವೆಲ್ಲ ದೂರವಾಗಿ ಐಶ್ವರ್ಯ ವೃದ್ಧಿಯಾಗುತ್ತದೆಂಬ ನಂಬಿಕೆ ಇದೆ. ದಾನ ಧರ್ಮ ಸತ್ಕಾರಗಳನ್ನು ಮಾಡುವುದು. ಭರತ ಹುಣ್ಣಿಮೆಯ ದಿನ ಅನ್ನದಾನ, ವಸ್ತ್ರದಾನ ಅಥವಾ ಹಸಿದ ಪ್ರಾಣಿಗಳಿಗೆ ಆಹಾರವನ್ನು ನೀಡುವುದು ಜನ್ಮ ಜನ್ಮಾಂತರಗಳ ಪಾಪಗಳನ್ನು ಕಳೆಯುತ್ತದೆ ಎಂಬ ನಂಬಿಕೆ ಇದೆ. ಸತ್ಯನಾರಾಯಣ ಸ್ವಾಮಿಯ ಪೂಜೆ. ಮಾಘ ಮಾಸದ ಭರತ ಹುಣ್ಣಿಮೆ ಸಕಾರಾತ್ಮಕ ಶಕ್ತಿಯ ಉತ್ತುಂಗದ ಸಮಯ. ಈ ದಿನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಿಸುವುದರಿಂದ ಅಥವಾ ಸತ್ಯನಾರಾಯಣ ಸ್ವಾಮಿಯ ಕಥೆಯನ್ನು ಶ್ರವಣ ಮಾಡುವುದರಿಂದಲೂ ಅಂದುಕೊಂಡ ಕಾರ್ಯಗಳೆಲ್ಲ ಶೀಘ್ರವೇ ನೆರವೇರುತ್ತವೆ. ಜೊತೆಗೆ ಮನೆಯಲ್ಲಿನ ಆರ್ಥಿಕ ಸಂಕಷ್ಟಗಳು ದೂರಾಗುತ್ತವೆ. ಮಂಗಳ ಕಾರ್ಯಗಳು. ಈ ದಿನ ಅಖಂಡ ದೈವಿಕ ಬಲ ಇರುವುದರಿಂದ ಗೃಹ ಪ್ರವೇಶ, ಮದುವೆ, ನಿಶ್ಚಿತಾರ್ಥದಂತಹ ಶುಭ ಕಾರ್ಯಗಳಿಗೆ ಅತ್ಯಂತ ಪ್ರಾಶಸ್ತ್ಯವಾದ ಸಮಯವೆನಿಸಿಕೊಳ್ಳುತ್ತದೆ. ಬಂಗಾರ ಅಥವಾ ವಾಹನ ಖರೀದಿಗೂ ಸಹ ಈ ದಿನ ಬಹಳ ಶ್ರೇಯಸ್ಕರ. ಈ ದಿನ ಉದ್ಯೋಗ ಅಥವಾ ವ್ಯಾಪಾರಕ್ಕೆ ಸಂಬಂಧಿಸಿದ ಹೊಸ ಕೆಲಸಗಳನ್ನು ಆರಂಭ ಮಾಡಿದರೆ ಆ ಕೆಲಸಗಳು ಸಿದ್ಧಿಸುತ್ತವೆ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಭರತ ಹುಣ್ಣಿಮೆ ವರ್ಷದ ಅತ್ಯಂತ ದೊಡ್ಡ ಹಬ್ಬಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಇದನ್ನು ಈ ಭಾಗದಲ್ಲಿ ದೊಡ್ಡ ಹುಣ್ಣಿಮೆ ಎಂದು ಸಹ ಕರೆಯಲಾಗುತ್ತದೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮ ದೇಗುಲದಲ್ಲಿ ಭರತ ಹುಣ್ಣಿಮೆಯ ದಿನ ಅತಿದೊಡ್ಡ ಜಾತ್ರೆ ನಡೆಯುತ್ತದೆ. ಸವದತ್ತಿಯ ರೇಣುಕಾ ಯಲ್ಲಮ್ಮ ದೇವಿ ಗುರು ಪರಶುರಾಮರ ತಾಯಿ ರೇಣುಕಾ ಮಾತೆಯ ರೂಪವೇ ಆಗಿದ್ದಾರೆ. ರೇಣುಕಾದೇವಿ ಪುನಃ ಜೀವ ಪಡೆದ ದಿನವಾದ್ದರಿಂದ ಭರತ ಹುಣ್ಣಿಮೆಯಂದು ಸವದತ್ತಿ ಕ್ಷೇತ್ರದಲ್ಲಿ ಅತಿದೊಡ್ಡ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಭರತ ಹುಣ್ಣಿಮೆಯಂದು ಸವದತ್ತಿ ಕ್ಷೇತ್ರದಲ್ಲಿ ನಡೆಯುವಂತಹ ಜಾತ್ರಾ ಮಹೋತ್ಸವ ನಮ್ಮ ದಕ್ಷಿಣ ಭಾರತದಲ್ಲಿಯೇ ನಡೆಯುವಂತಹ ಅತಿದೊಡ್ಡ ಜಾತ್ರಾ ಮಹೋತ್ಸವಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಈ ದಿನ ಲಕ್ಷಾಂತರ ಮಂದಿ ಭಕ್ತಾದಿಗಳು ಸವದತ್ತಿ ಕ್ಷೇತ್ರಕ್ಕೆ ಧಾವಿಸಿ ಬರುತ್ತಾರೆ. ಭಕ್ತಾದಿಗಳು ಮೊದಲು ಸವದತ್ತಿ ಬೆಟ್ಟದ ಕೆಳಗೆ ಇರುವಂತಹ ಜೋಗುಳ ಬಾವಿಯಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಇದು ಗುರು ಪರಶುರಾಮರು ತಮ್ಮ ತಾಯಿಯನ್ನು ಬದುಕಿಸಿದ ನಂತರ ತಾಯಿ ರೇಣುಕಾದೇವಿ ಸ್ನಾನವನ್ನು ಮಾಡಿದ ಪವಿತ್ರ ಸ್ಥಳ ಎಂಬ ನಂಬಿಕೆ ಇದೆ. ನಂತರ ಭಕ್ತಾದಿಗಳು ರೇಣುಕಾ ಯಲ್ಲಮ್ಮ ದೇವಿಯವರ ದರ್ಶನವನ್ನು ಪಡೆದುಕೊಂಡು ದೇವಿಗೆ ಉಡಿಯನ್ನು ತುಂಬುತ್ತಾರೆ. ಮೈಲಾರಲಿಂಗೇಶ್ವರ ಸ್ವಾಮಿ ಜಾತ್ರೆ. ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮೈಲಾರದಲ್ಲಿಯೂ ಸಹ ಭರತ ಹುಣ್ಣಿಮೆಯ ದಿನ ಬಹುದೊಡ್ಡ ಜಾತ್ರಾ ಮಹೋತ್ಸವ ಜರುಗುತ್ತದೆ.
ಭರತ ಹುಣ್ಣಿಮೆಯ ದಿನ ಶಿವಪರಮಾತ್ಮರು ಮೈಲಾರ ಲಿಂಗರಾಗಿ ಅವತರಿಸಿ ಮಣಿ ಮತ್ತು ಮಲ್ಲಾಸುರ ಎಂಬ ರಕ್ಕಸರನ್ನು ಸಂಹಾರ ಮಾಡಿದ ದಿನವಾಗಿದೆ. ಈ ವಿಜಯದ ಸಂಕೇತವಾಗಿಯೇ ಭರತ ಹುಣ್ಣಿಮೆಯ ದಿನ ಮೈಲಾರಲಿಂಗೇಶ್ವರರ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಈ ಜಾತ್ರಾ ಮಹೋತ್ಸವದ ಮುಖ್ಯ ಆಕರ್ಷಣೆ ಎಂದರೆ ಕಾರ್ಣಿಕೋತ್ಸವ. ಹನ್ನೆರಡು ದಿನಗಳ ಉಪವಾಸದ ನಂತರ ಗೊರವಯ್ಯನವರು ಹದಿನೆಂಟು ಅಡಿ ಎತ್ತರದ ಬಿಲ್ಲನ್ನು ಏರಿ ಆಕಾಶಕ್ಕೆ ಮುಖ ಮಾಡಿ ವರ್ಷದ ಭವಿಷ್ಯವನ್ನು ನುಡಿಯುತ್ತಾರೆ. ಈ ದೈವವಾಣಿ ರಾಜ್ಯದ, ದೇಶದ ರಾಜಕೀಯದ, ಮಳೆ, ಬೆಳೆ ಮತ್ತು ಜನರ ಆರೋಗ್ಯದ ದಿಕ್ಸೂಚಿ ಎಂದೇ ನಂಬಲಾಗುತ್ತದೆ. ಆತ್ಮೀಯರೇ, ಭರತ ಹುಣ್ಣಿಮೆಯ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.